ಈ ಫೋನ್ ಎಂಬ ವಸ್ತುವಿಗೆ ಹಿರಿಯರಿಂದ ಚಿಕ್ಕವರು ಅಷ್ಟೇ ಏಕೆ, ನಾವು ನೀವು ಎಲ್ಲರೂ ಅಡಿಕ್ಟ್ ಆಗಿದ್ದೇವೆ. ಬೆಳೆಯುವ ವಯಸ್ಸಿನಲ್ಲಿ ಮಕ್ಕಳು ಜಾಸ್ತಿ ಫೋನ್ ಬಳಸಿದರೆ ಅವುಗಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಹಾಗಾಗಿ ಮಕ್ಕಳು ಫೋನ್ ಕೊಡದೆ ಊಟ ಮಾಡುತ್ತಿಲ್ಲವೆಂದು, ಅಳುವುದನ್ನು ನಿಲ್ಲಿಸುತ್ತಿಲ್ಲವೆಂದು ಕೇಳಿದಾಗೆಲ್ಲ ಫೋನ್ ಕೊಡುತ್ತಾ ಹೋದರೆ ಮಗುವಿನ ಆರೋಗ್ಯ ಅಧೋಗತಿ. ಮಕ್ಕಳಿಗೆ ಫೋನ್ ನೋಡುವುದು ಬಿಡಿಸುವುದು ಹೇಗೆ ನೋಡೋಣ ಬನ್ನಿ. ಮಕ್ಕಳಿಗೆ ಹೊಡೆಯುವುದು, ಬೈಯುವುದು ಮಾಡಿದರೆ ಆಗದು, ಅವರಿಗೆ ಸಮಜಾಯಿಸಿ ಹೇಳಬೇಕು. ಮೊದಲು ಮಾಡಬೇಕಾದ ಕೆಲಸ ಮಕ್ಕಳಿಗೆ ಮೊಬೈಲ್ ಇದೆ ಎಂಬುದನ್ನು ಮರೆಸಲು ದೈಹಿಕ ಚಟುವಟಿಕೆಗಳನ್ನು ಮಾಡಿಸುವುದು. ಮಕ್ಕಳ ವಯಸ್ಸಿನ ಅನುಗುಣವಾಗಿ ಆಟಗಳನ್ನು ನೀವೇ ಮುಂದೆ ನಿಂತು ಆಡಿಸುವುದು. ಅಕ್ಕಪಕ್ಕದ ಹುಡುಗರನ್ನು ಜಮಾಯಿಸಿ ನೀವೇ ಹುರಿದುಂಬಿಸಿ ಆಟ ಆಡಲು ಪ್ರೋತ್ಸಾಹಿಸಿ. ಮಕ್ಕಳಿಗೆ ಅದೊಂದು ಹೊಸ ರೀತಿಯ ಅನುಭವ ಆಗುವುದು. ನಂತರ ಅವರೇ ಗ್ಯಾಂಗ್ ಕಟ್ಟಿಕೊಂಡು ಆಟ ಆಡಲು ಹೋಗುತ್ತಾರೆ. ಕತೆಗಳನ್ನು ಹೇಳುವ ರೂಢಿ ಇಟ್ಟುಕೊಳ್ಳಿ. ನೀವು ಕತೆ ಪುಸ್ತಕಗಳನ್ನು ಓದಿ ನಿಮಗೆ ಗೊತ್ತಿರುವ ಕತೆಗಳನ್ನು ಮಕ್ಕಳಿಗೆ ಹೇಳಿ. ಆಗ ಅವರು ಫೋನ್ ಮರೆತು ಕಥಾಲೋಕದಲ್ಲಿ ಬೆರೆತು ಹೋಗುತ್ತಾರೆ. ಅವರಿಗೂ ಕಥಾ ಪುಸ್ತಕಗಳನ್ನು ಓದಲು ಪ್ರೋತ್ಸಾಹಿಸಿ. ಕೆಲವೊಮ್ಮೆ ಅವರಿಗೆ ಕತೆ ಹೇಳಲು ಬಿಡಿ. ಫೋನ್ಗಾಗಿ ನಿಗದಿತ ಸಮಯ. ಮೊದಮೊದಲು ಫೋನ್ ಚಟದಿಂದ ಆಚೆ ಬರುವವರೆಗೂ 30 ನಿಮಿಷ ಅಥವಾ ಅರ್ಧಕ್ಕಿಂತ ಕಡಿಮೆ ಫೋನನ್ನು ಅವರಿಗೆ ನಿಗದಿತ ಸಮಯದಲ್ಲಿ ಕೊಡಿ. ಮಕ್ಕಳಿಗೆ ಮನೆಯಲ್ಲೇ ಹ್ಯಾಂಡ್ಮೇಡ್ ಕ್ರಾಫ್ಟ್ ಅಂದರೆ ಕೈಯಿಂದ ತಯಾರಿಸುವ ವಸ್ತುಗಳು, ಮಣ್ಣಿನ ಗಣೇಶ, ಮಣ್ಣಿನ ಆಟಿಕೆ ಇತರೆಗಳನ್ನು ತಯಾರಿಸಲು ಪ್ರಚೋದಿಸಿ. ಅವರ ಆಸಕ್ತಿ ಗುರುತಿಸಿ ಮತ್ತು ಅದರಲ್ಲಿ ಅವರನ್ನು ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸಿ. ಮಕ್ಕಳು ಅವರ ಆಸಕ್ತಿ ಇರುವ ಕೆಲಸದಲ್ಲಿ ತೊಡಗಿದರೆ ಎಲ್ಲವನ್ನು ಮರೆಯುತ್ತಾರೆ. ಹಾಗಾಗಿ ಚಿತ್ರಕಲೆ, ಸಂಗೀತ, ನೃತ್ಯ, ರಂಗೋಲಿ, ಮೆಹಂದಿ ಅಥವಾ ಬಟ್ಟೆ ಹೆಣೆಯುವುದು ಈ ರೀತಿಯ ಕರಕುಶಲ ತರಬೇತಿಗೆ ಪ್ರೋತ್ಸಾಹಿಸಿ. ಇದೆಲ್ಲ ಮಾಡುವ ಮೊದಲು ನೀವು ಪಾಲಕರು ಫೋನ್ ಬಿಟ್ಟು ಮೊದಮೊದಲು ಅವರಿಗೆ ಬೇರೆ ಚಟುವಟಿಕೆಗಳನ್ನು ತೊಡಗಿಸಲು ಪ್ರೋತ್ಸಾಹಿಸಬೇಕು. ಇದಕ್ಕೆ ತಾಳ್ಮೆ ಮತ್ತು ಬಿಡುವಿನ ಸಮಯವನ್ನು ಪಾಲಕರು ಮಾಡಿಕೊಳ್ಳಬೇಕು.